ಹಲೋ ಗೈಸ್, ರಾಹುಲ್ ಮತ್ತು ಋತುರಾಜ್ಗೆ ಹನ್ನೆರಡು ಲಕ್ಷ ದಂಡ ವಿಧಿಸಿದ ಬಿಸಿಸಿಐ. ಐಪಿಎಲ್ ಇತಿಹಾಸದಲ್ಲಿ ಇದೇ ಮೊದಲಂತ ಹೇಳ್ಬೋದು. ನಿನ್ನೆ L S G versus K C S K ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ಈಗ ಐಪಿಎಲ್ ಇತಿಹಾಸದಲ್ಲಿ ದೊಡ್ಡ ಅಚ್ಚರಿ ನಡೆದಿದೆ. ಅಂದರೆ ಒಂದೇ ಪಂದ್ಯದಲ್ಲಿ ಇಬ್ಬರು ಆಟಗಾರರಿಗೆ ಈಗ slow over rate ನಿಯಮ ವಿಧಿಸಲಾಗಿದೆ. ಅಂದರೆ ಈ ಒಂದು ನಿಯಮ ಉಲ್ಲಂಘನೆ ಮಾಡಿದರೆ ಇಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಈಗ ಫೈನ್ ಬಿದ್ದಿದೆ. ಯಾರಿಗೆ ಬಿದ್ದಿದೆ ಅಂತ ನೋಡಿದರೆ, ಇನ್ನು ಸಿ ಎಸ್ ಕೆ ತಂಡದ ಸ್ಟಾರ್ ಆಟಗಾರ ಅಂದರೆ ಕ್ಯಾಪ್ಟನ್ ಆದ ಋತುರಾಜ್ ಗಾಯಕ್ವಾಡ್ ಅವರಿಗೆ slow over rate ನಿಯಮದಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಅಂದರೆ slow over rate ಕಾರಣ ಅಂತಿಮ ಓವರ್ನಲ್ಲಿ, ಅಂದರೆ ಅಂತಿಮ ಎರಡು ಓವರ್ಗೆ ಸಿ ಎಸ್ ಕೆ ತಂಡ ತರ್ಟಿ ಎರಡು ಸರ್ಕಲ್ ಹೊರಗೆ ನಾಲ್ಕು ಫೀಲ್ಡರ್ ಮಾತ್ರ ಈಗ ಹೊರ ನಿಲ್ಲುವಂತಾಯಿತು. ಹೀಗಾಗಿ ಏನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಎಲ್ ಎಸ್ ಜಿಗೆ ಬ್ಯಾಟಿಂಗ್ ಇತ್ತು. ಹೀಗಾಗಿ ಸಿ ಎಸ್ ಕೆ ತಂಡದ ಹೀನಾಯ ಸೋಲು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈಗ ಎಲ್ ಎಸ್ ಜಿ ತಂಡದ ನಾಯಕ ಇವ್ರಿಗೂ ಕೂಡ ಕೆ ಎಲ್ ರಾಹುಲ್ಗೆ ಹನ್ನೆರಡು ಲಕ್ಷ ರೂಪಾಯಿ ಫೈನ್ ಬಿದ್ದಿದೆ. ಇದು I P L ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಒಂದೇ ಪಂದ್ಯದಲ್ಲಿ ಇಬ್ಬರು ನಾಯಕರಿಗೆ slow over rate ನಿಯಮ ಬಿದ್ದುದು ವಿಶೇಷ ಅನಿಸಿದೆ. ವೀಕ್ಷಕರೇ, ಇದು ಇವತ್ತಿನ ವಿಡಿಯೋ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.